ನಮಸ್ತೆ ಎಲ್ಲರಿಗೂ. ಕಲಿಕಾ ಬಲವರ್ಧನೆ 5ನೇ ತರಗತಿಗೆ ವಿಷಯ ಗಣಿತ. ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕದಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಮಾಡಿ ತಿಳಿಯೋಣ. ಸೊ ಇಲ್ಲಿ ನಾವು ಭಿನ್ನರಾಶಿ ಇದರ ಮುಂದುವರೆದ ಭಾಗವನ್ನು ನೋಡೋಣ. ಸೊ ಇಲ್ಲಿ ಪರಿವಿಡಿಯಲ್ಲಿ ನೋಡಿದಾಗ ನಾವು ಒಂದನೇ ಮತ್ತು ಎರಡನೇ ಥೀಮನ್ನು ಈಗಾಗಲೇ ಮಾಡಿ ಹಾಕಿದ್ದೀನಿ ವಿಡಿಯೋ. ಸೊ ಮೂರನೇ ಥೀಮಲ್ಲಿ ಬರುವಂತಹ ಭಿನ್ನರಾಶಿಯ ಮುಂದುವರೆದ ಭಾಗವನ್ನು ನೋಡೋಣ. ಸೊ ಭಿನ್ನರಾಶಿ ಮತ್ತು ದಶಮಾಂಶ ಇದರ ಬಗ್ಗೆ ಚರ್ಚಿಸಿ ಚಟುವಟಿಕೆ ಮುಂದುವರಿಸೋಣ. ಸೊ ಇಲ್ಲಿ ಕಾಣ್ಬೋದು ಭಿನ್ನರಾಶಿ ಮತ್ತು ದಶಮಾಂಶ ಅಂತ ಇದೆ. ಸೊ ಇಲ್ಲಿ ಕೆಲವೊಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ, ಮಕ್ಕಳು ಇದನ್ನು ಮಾಡಿ ತಿಳಿಬೇಕಾಗತ್ತೆ. ಸೊ ನಾನು ಮುಂದಿನ ಪೇಜಿಗೆ ಹೋಗ್ತೀನಿ. ಸೊ ಇದು 3.7.2 ದಲ್ಲಿ ಬರುವಂತಹ ಚಟುವಟಿಕೆ. ಸೊ ಇಲ್ಲಿ ಕಾಣ್ಬೋದು ಸ್ಕೇಲ್ಗಳಿಗೆ ಕೊಟ್ಟಿದ್ದಾರೆ ಮೂರು, ಮೇಲೆ ಚಿತ್ರಗಳಿವೆ. ಸೊ ಇಲ್ಲಿ ಮೊಳೆಯ ಚಿತ್ರ ಇದೆ, ಇಲ್ಲಿ ಎಲೆಯ ಚಿತ್ರ, ಇಲ್ಲಿ ಹೂವಿನ ಚಿತ್ರ ಇದೆ. ಸೊ ಇಲ್ಲಿ ನಾವು ಇವುಗಳ ಅಳತೆಯನ್ನು ಮಾಡಿ ಸೆಂಟಿಮೀಟರಲ್ಲಿ ಬರೀಬೇಕಾಗತ್ತೆ. ಸೊ ಒಂದು ಮಾದರಿಯನ್ನು ಮಾಡಿಕೊಟ್ಟಿದ್ದಾರೆ ಇಲ್ಲಾಗಲೇ. ಸೊ ಈ ಮೊಳೆಯ ಅಳತೆ 4.2 ಸೆಂಟಿಮೀಟರ್ ಇದೆ. ಸೊ ಎಲೆಯ ಅಳತೆ 3.5 ಸೆಂಟಿಮೀಟರ್ ಇದೆ. ಹೂವಿನ ಗುಚ್ಚು 7.5 ಸೆಂಟಿಮೀಟರ್ ಇದೆ. ಸೊ ಈ ರೀತಿಯಾಗಿ ನಾನು ಅಳತೆ ಮಾಡಿ ಬರೆದಿದ್ದೀನಿ. ಮುಂದಿನ ಚಟುವಟಿಕೆ 3.7.2ಗೆ ಹೋಗೋಣ. ಸೊ ಇಲ್ಲಿ ಕಾಣ್ಬೋದು ದಶಮಾಂಶ ರೂಪದಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ಭಿನ್ನರಾಶಿಯಲ್ಲಿ ಬರೆದು ತೋರಿಸಬೇಕಾಗತ್ತೆ. ಸೊ ಇಲ್ಲಿ 10 ಸಮಭಾಗಗಳನ್ನು ಕಾಣ್ಬೋದು. ಅದರಲ್ಲಿ ನಾವು 3ಕ್ಕೆ ಮಾತ್ರ ಬಣ್ಣ ಹಚ್ಚಬೇಕಾಗ್ತದೆ. ಸೊ ಇದನ್ನು ನಾವು ಭಿನ್ನರಾಶಿಯಲ್ಲಿ ಬರೆದಾಗ 10ರ 3 ಭಾಗ, ಇಲ್ಲಿ 10ರ 5 ಭಾಗ, ಇದು 10ರ 8 ಭಾಗ ಅಂತ ಇಲ್ಲಿ ಬಣ್ಣ ತುಂಬಿ ಬರೀಬೇಕಾಗತ್ತೆ. ಮುಂದಿನ ಚಟುವಟಿಕೆಯಲ್ಲಿ ಇಲ್ಲಿ ಕಾಣ್ಬೋದು 100ರ ಸಮಭಾಗಗಳ ಒಂದು ಚಿತ್ರವನ್ನು ನೀವು ಕಾಣ್ಬೋದು. ಇಲ್ಲಿ ದಶಮಾಂಶ ರೂಪದಲ್ಲಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ನೋಡಿಕೊಂಡು ನಾವು ಬಣ್ಣವನ್ನು ತುಂಬಬೇಕಾಗ್ತದೆ. ಸೊ ಇಲ್ಲಿ ಕಾಣ್ಬೋದು 100 ಸಮಭಾಗ ಚಿತ್ರವನ್ನು ನಾವಿಲ್ಲಿ 49ಕ್ಕೆ ಬಣ್ಣ ಹಚ್ಚಬೇಕಾಗ್ತದೆ. ಸೊ ಇದನ್ನು ನಾವು ಭಿನ್ನರಾಶಿಯಲ್ಲಿ ಬರೆದಾಗ 100ರ 49 ಭಾಗ ಆಗ್ತದೆ. ಸೊ ಇಲ್ಲಿ 100ರ 87 ಭಾಗ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಬಣ್ಣವನ್ನು ತುಂಬಬೇಕಾಗ್ತದೆ. ಸೊ ಇಲ್ಲಿ ಕಾಣ್ಬೋದು 0.09 ಇದೆ. ಸೊ 100ರಲ್ಲಿ 9 ಭಾಗಗಳಿಗೆ ಮಾತ್ರ ನಾವು ಬಣ್ಣವನ್ನು ಹಚ್ಚಬೇಕಾಗ್ತದೆ. ಸೊ 100ರ 9 ಭಾಗ, 100ರ 77 ಭಾಗ, 77ಕ್ಕೆ ನಾವು ಬಣ್ಣವನ್ನು ಹಚ್ಚಬೇಕಾಗ್ತದೆ. ಸೊ ಓದುವಾಗ ನಾವು 0.77 ಅಂತಲೇ ಓದಬೇಕಾಗತ್ತೆ, ಬಿಡಿ ಬಿಡಿಯಾಗಿ. ನಾವು ಇಲ್ಲಿ 0.77 ಅಂತ ಓದಬಾರ್ದು, ಇದು ತಪ್ಪಾಗುತ್ತೆ. ಯಾಕಂದರೆ ಸೊನ್ನೆಯ ನಂತರ, ಸೊನ್ನೆ ಮತ್ತು ಬಿಂದುವಿನ ನಂತರ ಬರುವಂತಹ ಸಂಖ್ಯೆಗಳು ಅವು ಪೂರ್ಣ ಅಂಕಗಳಲ್ಲ, ಹಾಗಾಗಿ ಅವನ್ನ ಬಿಡಿ ಬಿಡಿಯಾಗೇ ಹೇಳಬೇಕಾಗತ್ತೆ. ಸೊ ಮುಂದಿನ ಇದರಲ್ಲಿ ಒಂದು ಆಟವನ್ನು ಕೊಟ್ಟಿದ್ದಾರೆ, ಚಟುವಟಿಕೆ. ಸೊ ಈ ರೀತಿಯಾಗಿ ನಾವು ಫ್ಲ್ಯಾಶ್ ಕಾರ್ಡ್ಗಳನ್ನು ಮಾಡ್ಕೋಬೇಕಾಗತ್ತೆ.
ಮುಂದಿನ ಹಾಳೆಯಲ್ಲಿ ಈ ರೀತಿಯಾಗಿ ಬಣ್ಣಗಳ ಹಾಕಿ ಚೌಕಗಳಿರುವಂತಹ ಫ್ಲ್ಯಾಶ್ ಕಾರ್ಡ್ಗಳನ್ನು ನಾವು ತಯಾರು ಮಾಡಿ ಇಟ್ಕೋಬೇಕಾಗತ್ತೆ. ಮಗು ಇಲ್ಲಿ ಇರುವ ಫ್ಲ್ಯಾಶ್ ಕಾರ್ಡ್ಗಳನ್ನು ಎತ್ಕೊಂಡು ಈ ಫ್ಲ್ಯಾಶ್ ಕಾರ್ಡ್ಗೆ ಹೋಲಿಸ್ಬೇಕಾಗತ್ತೆ. ಹೋಲಿಸಿ ಉತ್ತರವನ್ನು ಓದಬೇಕಾಗತ್ತೆ. ಇಲ್ಲಿ ಕಾಣ್ಬೋದು, ಇದು 0.5, 0.9, 0.8, 0.2 ಈ ರೀತಿಯಾಗಿ ನಾನು ಇಲ್ಲಿ ಆಗಲೇ ಉತ್ತರವನ್ನು ಮೇಲೆ ಬರೆದಿದ್ದೀನಿ. 3.7.3ಯಲ್ಲಿ ಮತ್ತೆ ಒಂದು ಆಟ ಇದೆ. ಇಲ್ಲಿ ಆಟಗಳ ನಿಯಮವನ್ನು ಕೊಟ್ಟಿದ್ದಾರೆ, ಅದನ್ನು ಓದ್ಕೋಬೇಕು. ಇಲ್ಲಿ ಕಾಣ್ಬೋದು, ರಾಶಿ 1 ಇಲ್ಲಿ ಭಿನ್ನ ರಾಶಿಯಲ್ಲಿದೆ. ರಾಶಿ 2 ಅಲ್ಲಿ ದಶಮಾಂಶ ರೂಪದಲ್ಲಿದೆ. ಇಲ್ಲಿ ಒಂದು ಲೆಕ್ಕವನ್ನು ತಗೊಂಡಾಗ 1/10ರ ಒಂದು ಸಂಖ್ಯೆ ಅಂದಾಗ, 10ರ ಒಂದು ಭಾಗ ಅಂದಾಗ ಇದಕ್ಕೆ ಸೂಕ್ತವಾದಂತಹ ಇಲ್ಲಿ ಉತ್ತರವನ್ನು ಮಗು ಹುಡುಕಬೇಕಾಗುತ್ತೆ. ಇಲ್ಲಿ ಕಾಣ್ಬೋದು, 0.1 ಇದರ ಉತ್ತರ ಆಗುತ್ತೆ. ಇಲ್ಲಿ ಆಗಲೇ ನಾನು ಅವುಗಳ ಉತ್ತರವನ್ನು ಬರೆದಿದ್ದೀನಿ. ಇಲ್ಲಿ 1ರಿಂದ 5 ಈ ಕಡೆ ಉಳಿದಂತಹ ಸಂಖ್ಯೆಗಳ ಉತ್ತರವನ್ನು ಬರೆದಿದ್ದೀನಿ. ಈ ರೀತಿಯಾಗಿ ಮಕ್ಕಳು ಬಳಸ್ಕೊಂಡು ಚಟುವಟಿಕೆಯನ್ನು ಮಾಡಿಸ್ಬೇಕಾಗತ್ತೆ. ಆ ಚಟುವಟಿಕೆಯ ಮುಂದಿನ ಭಾಗ, ಮುಂದುವರೆದ ಭಾಗ, ಇಲ್ಲಿ ಆಡಿರುವಂತಹ ಸಂಖ್ಯೆಗಳನ್ನು ಬಳಸ್ಕೊಂಡು ಭಿನ್ನ ರಾಶಿಗಳ ಸಂಖ್ಯೆಗಳನ್ನು ನಾವಿಲ್ಲಿ ಹಾಕ್ಕೊಳ್ಬೇಕು. ದಶಮಾಂಶ ಸಂಖ್ಯೆ, ಇದನ್ನು ನಾವು ದಶಾಂಶ ರೂಪದಲ್ಲಿ ಬರೆದಾಗ ಈ ರೀತಿ ಆಗುತ್ತೆ. ಅದನ್ನು ನಾವು ಅಕ್ಷರಗಳಲ್ಲಿ ಬರೀಬೇಕಾಗ್ತದೆ. ಇಲ್ಲಿ ಕಾಣ್ಬೋದು, 100ರ 2 ಭಾಗ. ಅದನ್ನು ನಾವು ದಶಮಾಂಶ ರೂಪದಲ್ಲಿ 0.02 ಅಂತ ಓದಬೇಕಾಗುತ್ತೆ. ಇದನ್ನು ನಾವು ಈ ರೀತಿಯಾಗಿ ಬರೆದು ಓದಬೇಕಾದಾಗ 0.02 ಅಂತ ಓದಬೇಕಾಗುತ್ತೆ. ಇಲ್ಲಿ ಈ ರೀತಿಯಾಗಿ 5 ಉದಾಹರಣೆಗಳನ್ನು ಕೊಟ್ಟು ಚಟುವಟಿಕೆ ಪೂರ್ಣಗೊಳಿಸಿದ್ದೀನಿ. ಇಲ್ಲಿಗೆ ಭಿನ್ನರಾಶಿ ಮೂರನೇ ಥೀಮ್ ಕಂಪ್ಲೀಟ್ ಆಗುತ್ತೆ. ಮೂರನೇ ಥೀಮಲ್ಲಿ ಬರುವಂತಹ ಎಲ್ಲ ಚಟುವಟಿಕೆಗಳ ಹಾಳೆಯನ್ನು ಪೂರ್ಣಗೊಳಿಸಿದ್ದೀನಿ. ಅದನ್ನು ನೋಡಿಕೊಂಡು ಅದೇ ರೀತಿಯಾಗಿ ಬರೆಯೋಕ್ಕೆ ಹೋಗಬೇಡಿ. ಒಂದು ರಫ್ ಕಾಪಿಯಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಿಡಿಸಿ ನಂತರ ಅದು ಸರಿ ಇದೆಯಾ ಅಥವಾ ತಪ್ಪಿದೆಯಾ ಅಂತ ಅದನ್ನು ನೀವು ಚೆಕ್ ಮಾಡಿ ವೆರಿಫೈ ಮಾಡ್ಕೋಬೋದು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.